Adhya news ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿವಿಧ ಸಾಂಸ್ಕೃತಿಕ ಮತ್ತು ಕಲಾ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ಉಪವಿಭಾಗದ ಡಿವೈಎಸ್ಪಿ ಸ್ಯಾಮ್ ವರ್ಗೀಸ್ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಬಿ ಜಿ ಅಮೃತೇಶ್ವರ್ ಹಾಗೂ ಕಿರುತೆರೆಯ ನಟಿ ಬಿಂದು ಹೊನ್ನಾಳಿ ಹಾಗೂ ಕಾಲೇಜು ಅಭಿವೃದ್ಧಿಯ ಸಮಿತಿಯ ಸದಸ್ಯರುಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಂದು ಶಿಕ್ಷಕರ ಹತ್ರ ಮಾತಾಡಿ ಬಂದೆ. ಏನಪ್ಪಾ ಅಂದ್ರೆ, ನಮ್ಮ ಜೀವನನ ನಾವೇನು ಡಿಗ್ರಿ ನಮ್ಮ ಜೀವನ ಕಟ್ಕೊಳ್ಳೋಂಥ ವಯಸ್ಸು ಪಿ ಯು ಸಿನಲ್ಲಿ ನಾವು ಯಾವ ಕಾಲೇಜಿಗೆ ಹೋಗ್ಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ ಮಾಡಬೇಕು, ಅಥವಾ ನಮ್ಮ ವರ್ಗೀಸ್ ಸಾಹೇಬ್ರು ಇದ್ದಾರೆ, ಖುಷಿ ಆಗ್ತದೆ. I P S ಅವರು I P S ಮಾಡಿದ್ದಾರೆ. ನಮ್ಮ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಏಜ್ ಇರ್ಬೋದು, twenty four twenty eight thirty within thirty ಹೆಚ್ಚಿಗೆ ನಮಗೂ ನಿಮಗೂ ನಾಲ್ಕೈದು ವರ್ಷ ಹಿಂದೆ, ನನಗೆಲ್ಲ ನಿಮಗೆ. ನನಗೆ ವಯಸ್ಸು ಆಗ್ಬಿಟ್ಟಿದೆ, ನೋಡಕ್ ಕಾಣಲ್ಲ, ಯಾರಿಗೂ ಹೇಳಲ್ಲ ವಯಸ್ಸನ್ನ. ಆ ಥರ ಅವ್ರು ನೋಡಿ ಖುಷಿ ಆಗ್ತದೆ, ಯುವಕರಿಗೆ ಮುಂದೆ ಬರಬೇಕು. ಅದೇ ರೀತಿ ಮೊನ್ನೆದೊಂದು ಸ್ಯಾಡ್ ನ್ಯೂಸ್, ಒಬ್ಬ I P S officer ಬರ್ತಾ ಆಕ್ಸಿಡೆಂಟ್ ಆಗಿದ್ದು ಒಂದು ಸ್ಯಾಡ್ ನ್ಯೂಸ್, ನನಗೆ ಭಾಳಷ್ಟು ಬೇಜಾರಾಯಿತು. ಯಾಕೆಂದ್ರೆ ಒಂದು ಆಸ್ತಿ ಕಳ್ಕೊಂಡ್ವಿ, ಒಬ್ಬ ಒಂದು ಉತ್ತಮವಾದ ಅಧಿಕಾರಿ ಹೊರಹೊಮ್ಮಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದ್ದು ಭಾಳಷ್ಟು ನೋವಾಯಿತು. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಶಾಂತಿ ಕೋರ್ತಾ ಬಂಧುಗಳೇ, ಅದೇ ರೀತಿ ಏನು ಅವ್ರು ಆಕ್ಸಿಡೆಂಟ್ ಆದಾಗ ನೀವು ಅದ್ರದ್ದು ಬೆಲೆ ಏನು ಅಂತ ನಿಮಗೆ ಗೊತ್ತಾಗಿದೆ. ಒಬ್ಬ I P S officer ಕಳ್ಕೊಂಡ್ವಿ, ಆ ಕುಟುಂಬ ಅವ್ರನ್ನ ಎಷ್ಟು ಅವಲಂಬಿಸಿತ್ತು. I P S ಕನ್ಸ್ಕಂಡು ಹೊರಗಡೆ ಬಂದಂಥ ಹುಡುಗ, ಜೊತೆಗೆ ನಮ್ಮ ಮಗ ಒಬ್ಬ ಇವತ್ತು I P S ಆಗಿ ಹೊರಗಡೆ ಬಂದೇನೆ ನಮ್ಮ ಜೀವನ ಒಂದು ರೀತಿ ಸುಸ್ಥಿತಿ ಬರ್ತೀವಿ ಅಂತ ಏನು ಕನ್ಸ್ಕೊಂಡಿದ್ರು ಆ ಮಧ್ಯಪ್ರದೇಶದ ದಂಪತಿ, ಆ ತಂದೆ ತಾಯಿಗಳು ಯಾವ ನೋವಲ್ಲಿದ್ದಾರೆ ಅನ್ನೋದು ನಿಮ್ಗೆಲ್ಲ ಡಿಗ್ರಿ ವಯಸ್ಸಿನ ಮಕ್ಕಳಿಗೆ ಅರ್ಥ ಆಗ್ತದೆ. ಯಾಕಪ್ಪ ಅಂದ್ರೆ ಆ ತಂದೆ ತಾಯಿಗಳು ನಿಮ್ಮ ಮೇಲೆ ಅಷ್ಟು ಭರವಸೆ ಇಟ್ಕೊಂಡು ಓದ್ಸಕ್ಕೆ ಕಳಿಸ್ತಾರೆ. ದಯಮಾಡಿ ತಾವು ಓದಿ, ದಯಮಾಡಿ ಚೆನ್ನಾಗಿ ಓದಿ ನಿಮ್ಮ ನಿಮ್ಮ ಜೀವನ ಕಟ್ಕೊಳ್ಳಿ. ಯಾಕೆಂದ್ರೆ ಈಗ ನೀವೇನು ಡಿಗ್ರಿಲಿ ಇದ್ದೀರಿ, ಇದು ಬಹಳಷ್ಟು ಪ್ರಬುದ್ಧವಾದ ವಯಸ್ಸು. ನೀವೇನು ಅನ್ಕೊಂತೀರೋ ಅದನ್ನ ಮಾಡೋ ವಯಸ್ಸು ಯಾವ್ದಪ್ಪ ಅಂದ್ರೆ ಈ ವಯಸ್ಸೇ. ಈ ಪ್ರಥಮ ಬಿ ಎ ಇಂದ ತೃತೀಯ ಬಿ ಎವರೆಗೂ ನೀವೇನು ಮನಸ್ಸಲ್ಲಿ ಇವತ್ತು ಇದನ್ನ ಆಗ್ಬೇಕು ಅನ್ಕೊಂತೀರೋ ಅದು ಹಾಗೇ ಆಗ್ತದೆ. ಯಾಕೆಂದ್ರೆ ಈ ವಯಸ್ಸಿನಲ್ಲಿ ನಿಮ್ಮ ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡಿರ್ತೀರಿ. ನೀವು ಡಾಕ್ಟರ್ ಆಗ್ಬೇಕೋ, ಇಂಜಿನಿಯರಿಂಗ್ ಆಗ್ಬೇಕೋ, ಲೆಕ್ಚರ್ ಆಗ್ಬೇಕೋ, ಏನಾಗ್ಬೇಕು ಅನ್ನೋದನ್ನ ಪಿ ಯು ಸಿ ದಾಟಿ ಈ ಡಿಗ್ರಿ ಬಂದಂಥ ಸಂದರ್ಭದಲ್ಲಿ ಅನ್ಕೊಂಡೇ ಬಂದಿರ್ತೀರಿ. ಆಗ ಏನ್ ನೀವು ಬರೀ ನಾನು ಡಾಕ್ಟರ್ ಆಗ್ಬೇಕು ಅಂತೇಳಿ ಸೈನ್ಸ್ ಸೇರಿರೋರು, ಅಥವಾ ನಾನು ಇಂಜಿನಿಯರ್ ಲಾಯರ್ ಆಗ್ಬೇಕು ಅಂತ ಆರ್ಟ್ಸ್ ಸೇರಿರೋರು, ನಾನು ಆಡಿಟರ್ ಆಗ್ಬೇಕು ಅಂತ ಕಾಮರ್ಸ್ ಸೇರಿದಿರಲ್ಲ, ಬರೀ ಅನ್ಕೊಂಡು ಬಂದು ಮುಗಿಸೋದ್ರೆ ಸಾಲದು ಡಿಗ್ರಿನ. ಆ ಕನಸನ್ನು ಸಂಪೂರ್ಣಗೊಳಿಸಿದ್ರೆ ಮಾತ್ರ ಈ ಕಾಲೇಜಿಗೂ ನಿಮ್ಮ ತ ಎತ್ತಿದಂಥ ತಂದೆ ತಾಯಿಗೂ ಇಲ್ಲಿ ವೇದಿಕೆಯಲ್ಲಿ ಕರ್ಕರ್ದಾಗ ಬಂದು ಭಾಷಣ ಮಾಡಿ ನೀವೇನು ಕೇಳಿದ್ರು ಶಾಲೆಗೆ ಕೊಡ್ತೀರಂದ್ರೆ ನಮ್ಮ ನಮ್ಮಂಥ ರಾಜಕಾರಣಿಗಳಿಗೂ ಒಂದು ಬೆಲೆ ಬರ್ಬೇಕಪ್ಪ ಅಂದ್ರೆ ನೀವು ಆ ಡಿಗ್ರಿ ಕಂಪ್ಲೀಟ್ ಮಾಡಿ ಆ ಗುರಿ ಮುಟ್ಟಿದ್ರೆ ಮಾತ್ರ ಅದು ಸಾಧ್ಯ ಅಂತ ನನ್ನ ಮಾತು, ನನ್ನ ಅಭಿಪ್ರಾಯ. ಮಾಡ್ತೀರಲ್ಲ ಎಲ್ಲ ಮಾಡಿ. ಯಾವುದೇ ರೀತಿಯ ನಾನು ಮುಂಚೆನೂ ಹೇಳ್ತಾ ಬಂದಿದ್ದೀನಿ, ನಿಮ್ಮ ಓದುವ ಸಲುವಾಗಿ ನಿಮ್ಮ ಒಂದು ಚಟುವಟಿಕೆಗಳು, ಈ ನೃತ್ಯ ಇರ್ಬೋದು ನೋಡ್ರಿ, ನಮ್ಮ ಪ್ರತಿಭಾವಂತ ನಟಿಯವರು ಬಂದಿದ್ದಾರೆ. ನಿಮ್ಮಲ್ಲೂ ನಮ್ಮಲ್ಲೂ ಬಹಳಷ್ಟು ಜನ ನಟಿಗಳಾಗಂಥವ್ರು ಈಗ ಡಿಮ್ಯಾಂಡ್ ಇದೆ. ಈಗ ನಟಿಯರಿಗೆ ಒಂದು ಉತ್ತಮವಾದ ಒಂದು ಅವಕಾಶಗಳು ಬಹಳಷ್ಟಿದೆ. ನಿಮ್ಮ ಒಂದು ಕಲೆಗಳನ್ನ ಏನಾದ್ರು ನೀವು ಇಲ್ಲಿ ಪ್ರದರ್ಶನ ಮಾಡಿ, ಯಾಕಂದ್ರೆ ನೀವು ಯಾವುದೇ ಒಂದು ಈಗ ನೃತ್ಯ ವೇದಿಕೆ ಮಾಡಿದ್ರೆ ಅದು ಈಸಿಯಾಗಿ YouTube, Facebook, social media through ಇಡೀ ರಾಜ್ಯಾದ್ಯಂತ ಅಲ್ಲ, ರಾಷ್ಟ್ರಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟುತ್ತೆ. ಆ ಒಂದು ಯೂಟ್ಯೂಬಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದ್ರು ಆ ಕಾರ್ಯಕ್ರಮ ನೋಡಿದ್ರೆ ಆ ಒಂದು ನಿಮ್ಮ ನೃತ್ಯ ಅಥವಾ ನಿಮ್ಮ ಹಾಡು, ನಿಮ್ಮ ಒಂದು ಚಟುವಟಿಕೆ ಏನು ಸಾಂಸ್ಕೃತಿಕ ಚಟುವಟಿಕೆಗಳು ನೋಡಿ ನಿಮ್ಮನ್ನು ಯಾವ ಮಟ್ಟಕ್ಕಾದ್ರೂ ತಗೊಂಡು ಹೋಗೋಂಥ ಒಂದು ವ್ಯವಸ್ಥೆಗೆ ಈಸಿಯಾಗಿ ನಿಮ್ಮ ಕೈಗೆ ಸೇರಿದೆ. ಮುಂಚೆ ಎಲ್ಲ ಹಿಂಗಿರ್ಲಿಲ್ಲ ಅವರು. ಆ ಸ್ಪರ್ಧೆಗಳಲ್ಲಿ ಹೋಗಿ ಆಯ್ಕೆ ಆಗ್ಬೇಕಿತ್ತು, ಆದ್ರೆ ನಿಮ್ಗೆ ಅವೆಲ್ಲ ಇಲ್ಲ. ನೀವೊಂದು ಇಲ್ಲೇ ಡ್ಯಾನ್ಸ್ ಮಾಡಿದ್ರು ಇಂಗ್ಲೆಂಡಲ್ಲಿರೋನು ಸಹ ನೋಡೋಂಥ ಒಂದು ವ್ಯವಸ್ಥೆ ಈಗ ಇರೋದ್ರಿಂದ ನಿಮ್ಗೆಲ್ಲ ರೀತಿಯ ಅನುಕೂಲ ಇದೆ. ನಾವೆಲ್ಲ ಓದ್ಬೇಕಾದ್ರೆ ಅವೆಲ್ಲ ಇರಲಿಲ್ಲ, ಎಲ್ಲ ರೀತಿಯ ಅನುಕೂಲ ಇದೆ. ನಿಮ್ಮ ಓದೋದ್ರ ಬಗ್ಗೆ ಇರ್ಬೋದು, ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ರೀತಿಯ ಅನುಕೂಲ ಇರೋದ್ರಿಂದ ಗಮನ ಕೊಟ್ಟು ಓದಿ. ಡಿಗ್ರಿ ಮುಗಿಸಿ, ಡಿಗ್ರಿ ಏನು ಭಾಳ ಅಲ್ಲ, ಹದಿನಾರು ಹದಿನೆಂಟು ಇಪ್ಪತ್ತೊಂದನೇ ವಯಸ್ಸು ಇಪ್ಪತ್ತೆರಡು ಡಿಗ್ರಿ ಮುಗೀತದೆ. ಡಿಗ್ರಿ ಮುಗಿದ್ರೆ ನಿಮ್ಮ ಜೀವನ ನೀವು ಕಟ್ಕೊಂತೀರಿ. ಇಪ್ಪತ್ತೆರಡು ವಯಸ್ಸು ಇನ್ನೂ ಅದು ಸ್ಟಾರ್ಟಿಂಗ್ ವಯಸ್ಸು. ನಿಮ್ಮಂತ ಬೇರೆ ಬೇರೆ ಯಾವುದೇ ರೀತಿಯ ನಿಮ್ಮ ಸಂತೋಷ ಆಗಂತ ಕಾರ್ಯಗಳು ಮಾಡೋಕ್ಕೆ ಇನ್ನು ಬೇಕಾದಷ್ಟು ವಯಸ್ಸು ಇರ್ತದೆ. ಏನು ವಯಸ್ಸೇನು ಮುಗ್ದಿರಲ್ಲ, ಇನ್ನು ವಯಸ್ಸು ಸ್ಟಾರ್ಟ್ ಆಗಿ ದೃಢ ನಿರ್ಧಾರ ತಗೊಂಡು ಒಳ್ಳೆ ಹೆಜ್ಜೆ ಇಟ್ಟರೆ ನಿಮ್ಮ ಭವಿಷ್ಯ ನೀವು ಕಟ್ಕೊಂತೀರಿ. ಆ ಭವಿಷ್ಯ ಕಟ್ಟಿದ್ಮೇಲೆ ನಿಮ್ಮ ಮನಸ್ಸಲ್ಲಿ ಏನು ಅನ್ಸುತ್ತೋ, ಫಾರಿನ್ ಟ್ರಿಪ್ ಹೋಗ್ಬೇಕು ಅಂದ್ರೆ ಫಾರಿನ್ ಟ್ರಿಪ್ ಇರ್ಬೋದು, ಏನೇ ಒಂದು ನೀವು ಮಾಡ್ಕೋಬೇಕು ಅಂದ್ರೆ ಮಾಡೋ ಅಂತ ಒಂದು ಶಕ್ತಿ ಈ ವಯಸ್ಸು ದಾಟಿದ್ಮೇಲೆ ನಿಮ್ಮ ಕೈಯಲ್ಲಿ ಇರ್ತದೆ. ಇಪ್ಪತ್ತೆರಡರಿಂದ ನಲವತ್ತು ವಯಸ್ಸುವರೆಗೂ ನಿಮ್ಗೆ ಇಪ್ಪತ್ತೆರಡರ ಬುದ್ಧಿನೇ ಇರ್ತದೆ, ಇಪ್ಪತ್ತೆರಡರ ಶಕ್ತಿನೇ ಇರ್ತದೆ. ಆದ ಕಾರಣ ವಯಸ್ಸಾಗ್ಬಿಡ್ತು, ಈ ವಯಸ್ಸಲ್ಲೆಲ್ಲ ಮಾಡ್ಬೇಕು ಅನ್ನೋದು ಯಾವುದನ್ನು ನೀವು ಯೋಚನೆ ಮಾಡ್ದೇ ನಿಮ್ಮ ಜೀವನದ ಕಡೆ, ನಿಮ್ಮ ಓದಿನ ಕಡೆ ಗಮನ ಕೊಟ್ಟು ಓದಿ ಮಾಡಿ. ಜೊತೆಗೆ ನೀವೇನು ಯಾರಾದರೂ ಈಗ ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ಅಣ್ಣ ತಮ್ಮಂದ್ರು ಯಾರಾದರೂ ಸಾಫ್ಟ್ವೇರ್ ಇಂಜಿನಿಯರ್ ಯಾರು ಜಾಬ್ ನನ್ನ ಹತ್ರ ಇದೆ ಈಗ, ಯಾರಾದ್ರೂ ಸಾಫ್ಟ್ವೇರ್ ನಿಮ್ಮ ಫ್ರೆಂಡ್ಸು ಇದ್ರೆ ಹೇಳಿ. ನಮ್ಮ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪ್ನಿಗೆ ಮೊನ್ನೆ ಮಾತಾಡಿ ಬಂದೀನಿ, ಇನ್ನೂ ಒಂದು ಹದಿನೈದು ಇಪ್ಪತ್ತು ಜನ ಬೇಕಿದ್ರು ಸಾಫ್ಟ್ವೇರ್ ಆಗಾರ ಯಾರು ಇದ್ರೆ ಕೊಡಿ, ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಕೊಡ್ತೀನಿ. ಯಾಕೆ ಹೇಳ್ತೀನಿ ಅಂದರೆ ನನ್ನ ಕೆಲಸನೇ ಅದು. ನೀವು ಅನ್ಕೊಂಡ ಅನ್ಕೊಂಡಿರ್ಬೋದು ಯಾರೋ ಎಮ್ ಎಲ್ ಎ ಆದ್ರೆ ದುಡ್ಡು ಹೊಡೆಯೋಕ್ಕಾಗಿರ್ತಾರ ಅಥವಾ ನಾವು ಯಾಕೆ ಲೇಟಾಗಿ ಬರ್ತಾರೆ ಅವ್ರದ್ದೇನೋ ವೈಯಕ್ತಿಕ. ನಾನು ಯಾವುದೇ ಕಾರಣಕ್ಕೂ ನನ್ನ ಅಧಿಕಾರ ಇರೋವರೆಗೂ ನಾನು ವೈಯಕ್ತಿಕ ಕೆಲಸ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಇವತ್ತಾದರೂ ಸಹ ನಿಮ್ಮ ಪಿ ಯು ಕಾಲೇಜಿನ ಸಮಸ್ಯೆಗೆ ಹೋಗಿದ್ದೆ. ಆಮೇಲೆ ನಾನು ಬೆಂಗಳೂರಿಗೆ ಹೋದ್ರು ಸಹ ನಾನು ಏನೇ ಮೀಟಿಂಗ್ ಮುಗಿದ್ರು ಇಂಥವು ಏನಾದ್ರು ಒಂದು ಮಾಡ್ತಾ ಇರ್ತೀನಿ. ನಿಮಗೆ ಗೊತ್ತಿದೆ, ನಮ್ಮಲ್ಲಿ ರಾತ್ರಿ ಶಾಲೆ ಪ್ರಾರಂಭ ಮಾಡಿದ್ದೀನಿ ಹೈಸ್ಕೂಲ್ ಮಕ್ಕಳಿಗೆ, ಎಸ್ ಎಲ್ ಸಿ ಮಕ್ಕಳಿಗೆ ರಾತ್ರಿ ಶಾಲೆ ಮಾಡಿದ್ದೀನಿ. ಜೊತೆಗೆ ಎಸ್ ಎಲ್ ಸಿ ಮಕ್ಕಳಿಗೆ ಮೊಬೈಲ್ ಆ್ಯಪ್ ಡಿಸೈನ್ ಮಾಡಿಸಿ ಮೊಬೈಲ್ ಆ್ಯಪ್ ಕೊಟ್ಟಿದ್ದೀನಿ. ನಿಮ್ಗೇನು ಮಾಹಿತಿ ಇದೆಯಾ? ಯಾರಿಗಾದ್ರು ಹುಡುಗರು ನೋಡಿದಿರಾ, ಕೇಳಿದಿರಾ?
ಮೊಬೈಲ್ ಆ್ಯಪ್ ಮಾಡಿದ್ದೀನಿ. ಇವತ್ತು ಏನು ಪಾಠ ಮಾಡ್ತಾರೆ ಆ ಪಾಠನ ಮೊಬೈಲ್ ಆ್ಯಪಲ್ಲಿ ಸ್ಕ್ಯಾನ್ ಆಗಿರುತ್ತೆ. ಪ್ರತಿಯೊಂದು ಪೇಜ್ಗಳು ಸ್ಕ್ಯಾನ್ ಆಗಿರ್ತದೆ. ಇವತ್ತು ಏನು ಪಾಠ ಮಾಡಿರ್ತಾರೆ, ಒಂದು ಪೇಜ್ ಇರ್ಬೋದು, ಎರಡು ಪೇಜ್ ಇರ್ಬೋದು, ಆ ಎರಡು ಪೇಜ್ ಒಳಗೇನೆ ಕ್ವಶನ್ ರೈಸ್ ಮಾಡ್ತದೆ, ಆಟೋ ಸಾಫ್ಟ್ವೇರ್ ರೈಸ್ ಮಾಡ್ತದೆ. ಆ ಕ್ವಶನ್ಗೆ ಸಂಜೆ ಒಂದು ಹಾಫ್ ಅನ್ ಅವರ್ ಟೈಮ್ ಕೊಡ್ತದೆ ಅದೇ ಸಾಫ್ಟ್ವೇರ್ ಅಲ್ಲೇ. ಅದೆಲ್ಲದೂ ಟ್ರೈನಿಂಗ್ ಕೊಟ್ಟಿದ್ವಿ. ಆ ಸಾಫ್ಟ್ವೇರಲ್ಲೇ ಕ್ವಶನ್ ರೈಸ್ ಆಗಿರೋದಕ್ಕೆ ನೀವು ಅದನ್ನು ಟಿಕ್ ಮಾಡ್ಬೇಕಷ್ಟೇ. ನಾಲ್ಕು ಉತ್ತರ ಕೊಡುತ್ತೆ, ಯಾವುದೊಂದು ಉತ್ತರ ಟಿಕ್ ಮಾಡಿದ್ರೆ ಅದು ನಿಮ್ ಮುಗಿದ್ರ ಅವಧಿ ನಂತರನೇ ರಿಸಲ್ಟ್ ಬರ್ತದೆ. ಹತ್ತು ಮಾರ್ಕ್ಸ್ ಇರುತ್ತೆ. ಹತ್ರ ನೀವು ಎರಡು ಮೂರು ತೆಗೆದು ನಮ್ಮಲ್ಲಿ ಲೆಕ್ಚರ್ಸ್ಗಳಿಗೂ ಎಲ್ಲರಿಗೂ ಹಾಕ್ಕೊಟ್ಟಿದ್ದೀವಿ, ಮಾಸ್ಟರ್ಗಳಿಗೆ. ಅಲ್ಲಿ ಬ್ಲಿಂಕ್ ಆಗುತ್ತೆ, ಯಾವ ವಿದ್ಯಾರ್ಥಿ ಐದು ಮಾರ್ಕ್ಸ್ ಒಳಗೆ ತೆಗೆದಿದ್ದಾರೆ, ಯಾವ ವಿದ್ಯಾರ್ಥಿ ಎಂಟರ ಒಳಗೆ ತೆಗೆದಿದ್ದಾರೆ, ಯಾವ ವಿದ್ಯಾರ್ಥಿ ಒಂಬತ್ತು ಹತ್ತು ತೆಗೆದಿದ್ದಾರೆ, ಬ್ಲಿಂಕ್ ಆಗುತ್ತೆ ಅವರ ಮೊಬೈಲ್ ಆ್ಯಪ್ ಓಪನ್ ಮಾಡಿದ್ರೆ. ಆ ಓಪನ್ ಮಾಡಿ ಆ ಪೇಜ್ನಲ್ಲಿ ಯಾವ ವಿದ್ಯಾರ್ಥಿ ಎರಡು ಮೂರು ತೆಗೆದಿದ್ರೆ ಅವ್ರು ಕರೆಸಿ ನಮ್ಮ ಶಿಕ್ಷಕರು ಅದನ್ನು ಯಾಕಪ್ಪ ಹಿಂಗೆ ಏನು ಅರ್ಥ ಆಗಲಿಲ್ಲ ನಿನ್ನೆ ಪಾಠ ಮಾಡಿರೋದ್ರಲ್ಲಿ ಅಂತ ಅದನ್ನ ಮತ್ತೊಮ್ಮೆ ಅದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಪಾಠ ಮಾಡಬೇಕು. ಈ ರೀತಿ ಎಲ್ಲ ಆ್ಯಪನ್ನ ತಂದು ಕೊಟ್ಟಿದ್ದೀನಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ನಾನು ಅತಿ ಹೆಚ್ಚು ಹೊತ್ತು ನಿಮಗೋಸ್ಕರನೇ ಮೀಸಲಿಟ್ಟಿದ್ದೀನಿ. ಅದೇ ರೀತಿ ನೀವು ಯಾರು ಡಿಗ್ರಿ ಆದಮೇಲೆ ಯಾವುದೇ ರೀತಿಯ ಕೆಲಸಗಳು ಬೇಕಾದ್ರೆ ಇರ್ಬೋದು, ಪಿ ಜಿ ಕೋರ್ಸ್ಗಳಿಗಿರ್ಬೋದು. ನಿನ್ನೆ ನಿಮ್ಮ ಸ್ಟೂಡೆಂಟ್ ಬಂದಿದ್ರು, ಏನು ಡಿಗ್ರಿದು ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂತೇಳಿ ಯಾರೋ.
ಅದೇನಂತ ಅರ್ಥ, ಸರಿಗಮಪ ಅಂದ್ರೆ ಸಿಂಗಿಂಗ್ ಅಲ್ವಾ? ಸೊ ನೀವು ನೀವು ಯಾವ ತರ ಹಾಡುಗಳನ್ನ ಹಾಡ್ತೀರಾ ನಿಮಗೆ ಗೊತ್ತಿರುತ್ತೆ. ಆ ತರ ಹಾಡುಗಳನ್ನ ಅಲ್ಲಿ ಹೋಗಿ ಹಾಡಿ. ಅಂದ್ರೆ ಮೆಲೋಡಿ ಆಗಿರ್ಬೋದು, full high pitch song, low pitch song ನಿಮಗೆ ಗೊತ್ತಿರುತ್ತೆ, ಅದನ್ನ ಹಾಡಿ. ಇನ್ನ ಮಹಾನಟಿ ಅಂದ್ರೆ ಆಕ್ಟಿಂಗ್ ಓರಿಯೆಂಟೆಡ್. ನೀವು ಯಾವ್ದ್ರಲ್ಲಿ ಅಂದ್ರೆ ಎಮೋಷನಲ್ ಅಥವಾ ರೊಮ್ಯಾಂಟಿಕ್ ಅಥವಾ ಡ್ರಾಮಾ ಅಂದ್ರೆ ಕಾಮಿಡಿನ, ಸೊ ಇದ್ರಲ್ಲಿ ನೀವು ಯಾವ್ದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ? ನಾನಂತ ಬಂದ್ರೆ ನಾನು ಎಮೋಷನಲ್ ಚೆನ್ನಾಗಿ ಮಾಡ್ತೀನಿ, ಹಾಗಾಗಿ ನಾನು ಎಮೋಷನಲ್ ಒಂದು ಪಾತ್ರನೇ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಆಡಿಷನ್ ಅಲ್ಲಿ ಮಾಡಿದ್ದು. ಸೊ ಈ ತರ ನಿಮ್ಮ ಒಂದು ಕೆಪಾಸಿಟಿ ನಿಮಗೆ ಗೊತ್ತಿರುತ್ತೆ, ಅದ್ರ ಮೇಲೆ ವರ್ಕ್ ಮಾಡಿಬಿಟ್ಟು ಹೋಗಿ ಆಡಿಷನ್ ಅನ್ನ ಕೊಡಿ. ಹಾಗೆ ಓದಲು ಕೂಡ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಇರಲಿ, ಯಾಕಂದ್ರೆ ಅದು ಕೈ ಹಿಡಿಲಿಲ್ಲ ಅಂದ್ರೆ ಇದಂತೂ ಖಂಡಿತ ಕೈ ಹಿಡ್ದೇ ಹಿಡಿಯುತ್ತೆ. ಓಕೆನಾ? ಯಾವ್ದ್ರಲ್ಲಾದ್ರೂ ಆಗ್ಲಿ ಒಟ್ಟು ಚೆನ್ನಾಗಿ ಬನ್ನಿ. ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಶಿವಮೊಗ್ಗದಿಂದ ಇನ್ನು ಸಾಕಷ್ಟು ಪ್ರತಿಭೆಗಳು ಹೋಗ್ಬೇಕು. ಆಮೇಲೆ ನಿಮ್ಮ ಟೈಮ್ ಆಯ್ತಾ? ಜಸ್ಟ್ ಒಂದೇ ಒಂದು ಮಾತು, ಏನಂದ್ರೆ ಆ, ನಾನು ಜೀ ಕನ್ನಡದಲ್ಲಿ ಒಂದು ಡ್ಯಾನ್ಸ್ ಶೋ ಮಾಡಿ ಡ್ಯಾನ್ಸ್ ಮಾಡಿ ಒಂದು ಗೋಲ್ಡನ್ ಬಜಾರ್ ತಗೊಂಡೆ. ಆ, ಬಹುಶಃ ನೀವು ಎಪಿಸೋಡ್ ನೋಡಿದೀರಾ ಏನೋ ಅನ್ಕೋತೀನಿ, ಹೌದಲ್ವಾ? ಹುಡುಗಿ ನೋಡಿದಾರಂತೆ. ಆ ಎಪಿಸೋಡ್ ಡ್ಯಾನ್ಸ್ ಮಾಡುವಾಗ ಏನಂದ್ರೆ, ಹಿಂದಿನ ದಿನ ಆ, ಸಂಜೆ ಆರು ಗಂಟೆವರೆಗೂ ನನ್ನ ಪಾರ್ಟ್ನರ್ ಇರ್ಲಿಲ್ಲ. ಏನಕ್ಕಂದ್ರೆ ಒಬ್ರು ಬಂದ್ರು, ಅವರು ಪ್ರಾಕ್ಟೀಸ್ ಸಮಯದಲ್ಲಿ ಸ್ವಲ್ಪ ಫ್ರಾಕ್ಚರ್ ಆಗ್ಬಿಟ್ಟು ಹೋಗ್ಬಿಟ್ರು. ಸಂಜೆ ಆರು ಗಂಟೆವರೆಗೂ ನನಗೆ ಪಾರ್ಟ್ನರ್ ಇಲ್ಲ, ನಾಳೆ ಶೋ ಇದೆ, ಪರ್ಫಾರ್ಮೆನ್ಸ್ ಮಾಡ್ಬೇಕು. ಸೊ ನಿಜ ಯಾವ ಲೆವೆಲ್ಗಾಗಿತ್ತಂದ್ರೆ, ನಾಳೆ ಎಲಿಮಿನೇಷನ್ ಮಾಡಿ ಕಳಿಸ್ಬಿಟ್ಟು ನಾನು ಹೋಗ್ಬಿಡ್ತೀನಿ ಅನ್ನೋಷ್ಟು ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗಿದ್ದೆ. ಏನ್ ಮಾಡ್ಬೇಕು, ಯಾಕಂದ್ರೆ ನಾನಂತೂ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿದ್ದೆ, ಬಟ್ ನನ್ನ ಜೊತೆ ಮಾಡೋರು ಯಾರು ಇಲ್ವಲ್ಲ, ಇಷ್ಟು ಬೇಜಾರಾಗ್ಬಿಟ್ಟಿತ್ತು. ಆರು ಆರೂವರೆಗೆ ಅನ್ಸುತ್ತೆ ನನ್ನ ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ ದರ್ಶನ್ ಅನ್ನೋರು. ಅವರು ಮೈಸೂರಿಂದ ಬಂದು ನನ್ನನ್ನ ಕರೆದ್ಬಿಟ್ಟು, ಓಕೆ ಇವಾಗ ಇವಾಗ ಬೇಗ ಬೇಗ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಆರೂವರೆಯಿಂದ ಪ್ರಾಕ್ಟೀಸ್ ಮಾಡಿ, ಸ್ಟೇಜ್ ಈ ತರ ಸ್ಟೇಜ್ ಇರುತ್ತಲ್ಲ, ಸ್ಟೇಜಲ್ಲಿ ರಿಹರ್ಸಲ್ ಮಾಡ್ಬೇಕು ನಾವು, ಅದು ಕೂಡ ನನಗೆ ಮಾಡೋಕ್ ಟೈಮ್ ಸಿಗ್ಲಿಲ್ಲ. ಸೊ ನೆಕ್ಸ್ಟ್ ಡೇ ಅಂದ್ರೆ ನಮ್ದೇ ಸೆಕೆಂಡ್ ಪರ್ಫಾರ್ಮೆನ್ಸ್ ಇತ್ತು. ಫಸ್ಟ್ ರಿಯಾ ಬಗರೆ ಅವ್ರದ್ದಿತ್ತು, ನೆಕ್ಸ್ಟ್ ನಮ್ಮ ಪರ್ಫಾರ್ಮೆನ್ಸ್ ಇತ್ತು. ಮಾಡಿದ್ವಿ.
ಮಾಡಾದ್ಮೇಲೆ ಜಡ್ಜಸ್ ಏನ್ ಹೇಳ್ತಾರೆ ಅಂತ ನನಗೆ ಭಯ. ಬಟ್ ತರುಣ್ ಸರ್ ಒಂದು ಮಾತು ಹೇಳಿದ್ರು, ಬಿಂದು ನಾನು ಡಿ ಕೆ ಡಿಲಿ ಇದೀನ ಅಥವಾ ಮಹಾನಟಿಲಿ ಇದೀನ ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದೆ ಅಮ್ಮ ಅಂತ. ನಿಜವಾಗಿ ಎಷ್ಟು ಖುಷಿ ಆಯ್ತಂದ್ರೆ, ನಾನು ಯಾಕಂದ್ರೆ ಕಳ್ ತಪ್ಪಿಸ್ಕೊಳ್ಳಿಲ್ಲ ಅಲ್ಲಿ ಡ್ಯಾನ್ಸ್ ಮಾಡುವಾಗ. ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಾನು ಮಾಡಿದೆ. ನನ್ಗಲ್ಲಿ.
ಇರಬೇಕು. ಹಾಗೇನೆ ಆತ್ಮವಿಶ್ವಾಸ ಇದ್ರೆ ಹಿಂದೆ ಗುರುಗಳಿದ್ದಾರೆ, ಮುಂದೆ ನಿಮಗೆ ಗುರಿ ಇದೆ. ಈ ಆತ್ಮವಿಶ್ವಾಸ, ನಿರಂತರ ಶ್ರಮ, ಸಮಯ ಪ್ರಜ್ಞೆ ಇಟ್ಕೊಂಡ್ರೆ ನಿಮ್ ಕಾಲ್ ಮೇಲೆ ನೀವು ನಿಲ್ಬೋದು, ಸ್ವಾವಲಂಬನೆ ಆಗ್ಬೋದು ಅಂತ ಹೇಳಿ ನಿಮಗೆ ಅವರು ಹಿತವಚನಗಳನ್ನ ಈಗ ಆಲ್ರೆಡಿ ಶ್ಯಾಮ್ ವರ್ಗೀಸ್ ಸರ್ ಹೇಳಿದ್ದಾರೆ. ಹಾಗೇನೆ ಬಿಂದು ಹೊನ್ನಾಳಿ ಅವರು ನಿಮಗೆ ಹೇಳಿದ್ರು, ಏನು ನಮ್ಮ ಯುವ ಪ್ರತಿಭೆಗಳು ಅಂತರಾಳದಿಂದ ತಮಗೆ ಅನ್ನಿಸ್ತಕ್ಕಂತಹ ಕೆಲವು ಸೂಕ್ತ ಪ್ರತಿಭೆಗಳಿದೆ, ಅವು ಒಳಗಡೆನೆ ನೀವು ಅದು ಬಿಡ್ತೀರಾ, ಆ ಸೂಕ್ತ ಪ್ರತಿಭೆ ಹೊರಗೆ ಬರ್ಬೇಕು, ವೇದಿಕೆಯಲ್ಲಿ ಅನಾವರಣಗೊಳ್ಬೇಕು, ಇಡೀ ಸಮಾಜಕ್ಕೆ ಅದು ಬೆಳಕಾಗ್ಬೇಕು. ಆ ರೀತಿ ಬೆಳಕಾಗಿರ್ತಕ್ಕಂಥ ಒಂದು ಕಿರು ಪ್ರತಿಭೆ ಬೆಳಕು ಅಂತ ಹೇಳಿದ್ರೆ ಬಿಂದು ಹೊನ್ನಾಳಿ ಅವ್ರು ತಮ್ಮ ರೋಲನ್ನೇ ನಿಮಗೆ ಮಾಡಲಾಗಿಟ್ಟು ಅವರು ನೀವು ಸಮಾಜದಲ್ಲಿ ಮುಂದೆ.